ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಹತ್ರ ಆದಷ್ಟು ಆ ಕಡೆ ಹುಚ್ಚಿಡಿತದೆ ಶುರುಗೆ. ಹಾಗಿದ್ರೆ ಹುಚ್ಚಾಸ್ಪತ್ರೆ ಸೇರ್ಕೋಬೇಕಾಯ್ತಾ ಶುರು? ಏನಾಯ್ತು, ಏನ್ ಕಥ? ದತ್ತನಿಗೆ ಮುಹೂರ್ತ ಫಿಕ್ಸ್ ಮಾಡಿದಾಳೆ ಶುರು. ಹಾಗಿದ್ರೆ ಏನಾಗೋಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ಬಿಳಿ ಬಣ್ಣದ ಸತ್ಯವನ್ನ ಸಖತ್ತಾಗಿ ಪ್ಲಾನ್ ಮಾಡಿದೆ ಶರು ಹೊರಗಡೆ ತರ್ತಾರೆ. ದತ್ತನ ಮುಂದೆ ಬಿಳಿ ದೃಷ್ಟಿ ನಿಜವಾಗ್ಲೂ ಕೂಡ ಒಂದು ಬಿಗ್ ಶಾಕ್ ಅನ್ನೇ ಕೊಡ್ತಾಳೆ. ಬಿಳಿ ದೃಷ್ಟಿಯನ್ನ ನೋಡಿ ದತ್ತ ನಿಂತಲ್ಲೇ ನಡುಕಿ ಹೋಗ್ತಾರೆ, ಹುಚ್ಚನಾಗ್ತಾರೆ, ಕುಡಿತಕ್ಕೆ ದಾಸ ಆಗ್ತಾರೆ. ಹಾಗಿದ್ರೆ ಇಲ್ಲಿ ಶರು ಅನ್ಕೊಂಡಾಗೆ ಎಲ್ಲ ನಡೆದು ಹೋಯ್ತಾ? ಈ ಕಡೆ ದೃಷ್ಟಿ ಮತ್ತೆ ದತ್ತ ದೂರವಾಗ್ಬಿಟ್ರ? ಖಂಡಿತ ಇಲ್ಲ. ಶರು ಅನ್ಕೊಂಡಿದ್ದು ತುಂಬಾನೇ ದೂರವಾದ ಮಾತು. ಅಲ್ಲಿ ದೃಷ್ಟಿಯ ಒಳ್ಳೆತನ, ದೃಷ್ಟಿಯ ಪ್ರೀತಿ ದತ್ತ ಅರ್ಥ ಮಾಡ್ಕೋತಾರೆ. ದೃಷ್ಟಿಯ ಬಣ್ಣ ಸುಳ್ಳಾಗಿದ್ದಿರಬಹುದು, ಆದ್ರೆ ಅವಳ ಕಣ್ಗಳಲ್ಲಿ ಕಾಣಿಸಿದ ಪ್ರೀತಿ ಸುಳ್ಳಲ್ಲ ಅಂತ ಹೇಳಿ ದತ್ತ ನಂಬ್ತಾರೆ. Because ದೃಷ್ಟಿ ತನ್ನ ಬದುಕಿನಲ್ಲಿ ನಡೆದಂತ ಕಹಿ ಸತ್ಯವನ್ನ, ಯಾಕೆ ತಾನು ಇಂಥ ಒಂದು ಬಣ್ಣಕ್ಕೆ ಬಂದೆ ಅನ್ನೋ ಸತ್ಯವನ್ನ ಹೇಳ್ತಾಳೆ. ಆಕೆ ಸಮಾಜದಲ್ಲಿ ಅನುಭವಿಸಿದಂತ ತಾರತಮ್ಯ, ಸಮಾಜದಲ್ಲಿ ಅನುಭವಿಸಿದಂತ ಅವಮಾನ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ದತ್ತ ದೃಷ್ಟಿಯನ್ನ ಕ್ಷಮಿಸ್ತಾರೆ. I love you ಅಂತ ಹೇಳಿ ತನ್ನ ಯಜಮಾಂತಿ ಅಂತ ಹೇಳಿ ಒಪ್ಕೊಂಡೇ ಬಿಡ್ತಾರೆ. ಇದರಿಂದಾಗಿ ದೃಷ್ಟಿಗೆ ತುಂಬಾ ಖುಷಿ ಆಗತ್ತೆ. ಬಟ್ ಇದ್ರನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಪೆಕ್ಟ್ ಮಾಡದೇ ಇರ್ತಕ್ಕಂಥ ಶರು ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ನಿರ್ಧಾರ ಮಾಡೇ ಬಿಡ್ತಾಳೆ. ಅಷ್ಟರಲ್ಲಿ ದತ್ತ ಬಂದು ದೃಷ್ಟಿ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಯಾಕಂದ್ರೆ ದೃಷ್ಟಿ ನನ್ನ ಹೆಂಡತಿ, ನಾನು ಅವಳನ್ನ ಕ್ಷಮಿಸಿದೀನಿ, ಅವಳ ಒಂದು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಶರು ಏನಾಗಿದೆ ದತ್ತು ನಿನ್ಗೆ? ಅವಳ ಕಣ್ಣಂಗೆ ಮಣ್ಣು ಹರ್ಚಿದಾಳೆ, ಅವಳ ಮಾತನ್ನ ನಂಬ್ತಾ ಇದೆಯಾ ನೀನು ಅಂದಾಗ, ಇಲ್ಲ, ನನ್ನ ಹೆಂಡತಿ ಕಣ್ಣಂಗೆ ಮಣ್ಣು ಹರ್ಚ್ತಾ ಇಲ್ಲ, ಅವಳ ಪ್ರೀತಿ ಏನು ಅನ್ನೋದು ನನಗೆ ಗೊತ್ತದ, ಅವಳು ಈ ಪ್ರಪಂಚದಲ್ಲಿ ಆ ಒಂದು ಬಣ್ಣ ಹಾಕೊಂಡು ಎಷ್ಟು ಕಷ್ಟಪಟ್ಲು ಅನ್ನೋದು ನನಗೆ ಅರಿವಾಗಿದೆ, ಹಾಗಾಗೇನೆ ನಾನು ಅವಳನ್ನ ಕ್ಷಮಿಸಿರೋದು. ಅವಳು ಕೆಟ್ಟ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಲ್ಲ, ಅವಳಿಗೆ ಬುದ್ಧಿ ತಿಳಿಯೋಕ್ಕೂ ಮುನ್ನನೇ ಅವಳ ಬಣ್ಣ ಹೊರಟೋಗಿತ್ತು. ಆದ್ರೂ ಕೂಡ ತಾನು ಇಂಥ ಒಂದು ಸೌಂದರ್ಯವತಿ ಆಗಿದ್ರು ಕೂಡ ತಾನು ಕನ್ನಡಿಯಲ್ಲಿ ನೋಡ್ಕೊಂಡಾಗ ಅಂತ ಒಂದು ಮುಖವನ್ನ ನೋಡಿದ್ರು ಯಾವುದೇ ರೀತಿಯಲ್ಲೂ ಕೂಡ ಬೇಜಾರ್ ಮಾಡ್ಕೊಳ್ದೆ ಅಮ್ಮನಿಗೋಸ್ಕರ ಈ ಬಣ್ಣವನ್ನ ಹೊತ್ಕೊಂಡಿದ್ಲು ಆಕೆ. ನಿಜವಾಗ್ಲೂ ನಾವೇ ಒಂದು ಕ್ಷಣ ನಮ್ಮ ಮುಖ ಚೆನ್ನಾಗಿಲ್ಲ ಅಂದಾಗ ಎಷ್ಟು ನೊಂದ್ಕೋತೀವಿ, ಅಂಥದ್ರಲ್ಲಿ ತನ್ನ ಮುಖನೇ ಬೇರೆ, ತಾನು ಇರೋದೇ ಬೇರೆ ಅನ್ನೋದನ್ನ ಪ್ರತಿದಿನ ನೋಡ್ತಾ ಇಲ್ಲಲ್ವಾ, ಅವಳಿಗೆ ಎಷ್ಟು ಸಂಕಟ ಆಗಿದೆ. ಇಲ್ಲ, ಅವಳ ಜೀವನದಲ್ಲಿ ಎಷ್ಟು ಕಷ್ಟಪಟ್ಲು, ಯಾವ್ಯಾವ ಖುಷಿನ ಅವಳಿಂದ ದೂರ ಆಗಿತ್ತೋ ಪ್ರತಿಯೊಂದನ್ನ ನಾನು ಅವಳಿಗೆ ವಾಪಸ್ ಕೊಡ್ತೇನೆ, ನನ್ನ ಹೆಂಡ್ತಿನ ನಾನು ನಂಬ್ತೀನಿ, ಅವಳನ್ನ ನನ್ನ ಹೆಂಡತಿಯಾಗಿ ಸ್ವೀಕರಿಸ್ತೀನಿ ಅಂತ ದತ್ತ ಹೇಳ್ತಾರೆ. ನಿಜವಾಗ್ಲೂ ದತ್ತ, ನೀನು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ಯಾ? ಪಾಪ ಖಂಡಿತ ಈ ದೃಷ್ಟಿ ಎಷ್ಟೆಲ್ಲ ಪಾಡ್ಪಟ್ಟಿದ್ಲು. ಏನಮ್ಮ ದೃಷ್ಟಿ, ಇಂಥ ಸೌಂದರ್ಯ ಇಟ್ಕೊಂಡು ಇಷ್ಟು ದಿನ ಎಲ್ಲಿ ಮರೆ ಮಾಚ್ಕೊಂಡಿದ್ದೆ, ಹೇಗಿದ್ದೆ ನೀನು, ಏನು ಅನ್ನಿಸ್ಲೇ ಇಲ್ವಾ? ನಿಜವಾಗ್ಲೂ ನಿನ್ನ ಬದುಕು ಈಗಲೂ ಕೂಡ ಸರ್ವನಾಶ ಆಗ್ಬಿಡ್ತಿತ್ತು, ಆದ್ರೆ ದತ್ತು ನಿನ್ನನ್ನು ಅರ್ಥ ಮಾಡ್ಕೊಂಡು ಒಪ್ಕೊಂಡ, ಹಾಗಾಗಿ ನಿನ್ನ ಬದುಕು ಮುಂದೆ ಹಸನಾಗತ್ತೆ ಅಂತ ಅಮ್ಮ ಕೂಡ ಹೇಳ್ತಾರೆ. ಇತ್ತ ಕಡೆ ಶರುಗಂತೂ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಗೊತ್ತಾಗ್ತಾನೆ ಇಲ್ಲ. ಇತ್ತ ಕಡೆ ತಾನೊಂದು ಬದ್ ಬಗೆದರೆ ದೈವ ಒಂದು ಬಗೆಯೋದು ಅಂತ ಹೇಳಿ ಕಿಶನ್ನ ಕಿಶೋರ್ ಅವರು ಇಲ್ಲಿ ಶರುವನ್ನ ಆಡ್ಕೋತಿದ್ದಾರೆ, ಕಾಲು ಎಳೀತಿದ್ದಾರೆ. ಹಣೆ ಬರ ಪಾಪ, ಏನೋ ಅನ್ಕೊಂಡೆ ಇನ್ನೇನೋ ಮಾಡ್ಕೊಂಡ್ಯಲ್ಲ ಅಂತ ಹೇಳ್ತಾರೆ. ಈ ಕಡೆ ಕೊನೆಗೂ ಶರು ಸೈಲೆಂಟ್ ಆಗ್ಬೇಕಾಗತ್ತೆ. ಇಲ್ಲಿ ತನ್ನ ತಮ್ಮ ತನ್ನ ಕೈ ತಪ್ಪಿ ಹೋಗೋದ್ರ ಜೊತೆಗೆ ದೃಷ್ಟಿಯನ್ನ ಒಪ್ಕೊಂಡೇ ಬಿಟ್ನಲ್ಲ ಅಂತ ಹೇಳಿ ಹುಚ್ಚಿಡ್ದಾಗ ಆಗ್ತದ. ಈ ಕಡೆ ಶರುನು ಹೋಗ್ತಾಳೆ, ಅವರಿಬ್ಬರ ಅಕ್ಕ ತಂಗಿರು ಕೂಡ ಹೋಗ್ತಾರೆ. ಈ ಕಡೆ ರೂಮಿಗೆ ಬಂದಂತ ಶರು ತುಂಬಾನೇ ಸಿಟ್ಟು ಕೋಪದಿಂದ ರೂಮಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೂಡ ಕಿತ್ತು ಕಿತ್ತು ಬಿಸಾಡ್ತಿದ್ದಾರೆ. ಅಷ್ಟರಲ್ಲಿ ಅಕ್ಕ ತಂಗಿರಿಬ್ರು ಕೂಡ ಬರ್ತಾರೆ. ಹುಚ್ಚಿಯಾಗಿ ಕೂತಿರ್ತಕ್ಕಂಥ ಅಕ್ಕನನ್ನ ನೋಡಿದೆ, ಏನಕ್ಕ ನೀನು ಯಾವಾಗಲೂ ಅದೇನೋ ಮಾಡ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಅನ್ನೋದೇ ಆಯಿತು, ಬಟ್ ಏನೂ ಕೂಡ ಮಾಡಲೇ ಇಲ್ವಲ್ಲ. ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡೋದಕ್ಕೆ ತುಂಬ ದೊಡ್ಡ ದೊಡ್ಡ ಎಲ್ಲ ಪ್ಲಾನ್ ಮಾಡ್ತೀಯ, ಅದು ನಂತರ ಆ ಪ್ಲಾನಿಂದ ಎಲ್ಲ ಫ್ಲಾಪ್ ಆಗತ್ತೆ. ದೃಷ್ಟಿ ಮತ್ತೆ ದತ್ತು ಆ ಪ್ರಾಬ್ಲಮಿಂದ ತುಂಬ ಈಸಿಯಾಗಿ ಬರ್ತಾರೆ. ನಿಜವಾಗಿ ಪ್ರಾಬ್ಲಮಾಗಿ ಸಿಕ್ಕಾಕೊಳ್ಳೋದೇ ನೀನು. ಏನು ಮಾಡ್ಕೊಂಡೆ ನೀನು? ದೃಷ್ಟಿ ಬಣ್ಣ ರಿವೀಲ್ ಮಾಡ್ತೀನಿ, ನಂತರ ದತ್ತ ಮತ್ತೆ ದೃಷ್ಟಿ ದೂರ ಆಗ್ತಾರೆ ಅಂತ ಏನು ಪ್ಲಾನ್ ಮಾಡಿದ್ದು, ಏನು ನೀರು ತರಿಸಿದ್ದು, ಏನು ಸ್ಪ್ರಿಂಕ್ಲಿಂಗ್ ಮಾಡಿದ್ದು, ದೃಷ್ಟಿ ಬಣ್ಣನ ಹೊರಗೆ ತೆಗೆದಿದ್ದು, ಬಟ್ ಏನಾಯಿತು? ಇಷ್ಟು ದಿನನಾದರೂ ದೃಷ್ಟಿ ಹೆದರ್ಕೊಂಡು ಬಾಳ್ತಾ ಇದ್ಲು, ನನ್ನ ಗಂಡಂಗೆ ಗೊತ್ತಾದರೆ ಸತ್ಯ ಏನು ಮಾಡೋದು ಅಂತ. ಆದರೆ ಇವತ್ತು ಯಾವುದೇ ರೀತಿ ಭಯ ಇಲ್ಲ, ದತ್ತ ದೃಷ್ಟಿಯನ್ನು ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ಏನನ್ಸುತ್ತೆ ಗೊತ್ತಾ, ಕೆಲವೊಮ್ಮೆ ನೀನು ಏನು ಮಾಡ್ತೀಯೋ ಎಲ್ಲ ಕೂಡ ಅವರ ಫೇವರ್ ಆಗೇ ಹೋಗ್ತದೆ, ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಅಕ್ಕ ತಂಗಿರು ಹೇಳ್ತಿದ್ದಾಗೆ ಇಲ್ಲಿ ಶರು ಇನ್ನೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಬಿದ್ರೆ ಹಾಳ್ಗೊಂದು ಕಲ್ಲು ಅನ್ನೋ ಹಾಗೆ ಹೊಡಿತಾ ಇದ್ದೀರಾ ನೀವು ನನಗೆ. ನಿಜ ಹೇಳಬೇಕು ಅಂದರೆ ನೀವು ನನ್ನ ಬಂದು ಸಮಾಧಾನ ಮಾಡಬೇಕಿತ್ತು, ಆದರೆ ಇಂಥ ಕೆಲಸನ ಮಾಡೋದು ಮೊದಲು ಇಲ್ಲಿಂದ ಹೊರಡ್ತಾರೆ ಅಂತ ಹೇಳಿ ಅವರಿಬ್ಬರನ್ನ ಕೂಡ ಕೋಪ ಮಾಡಿಕೊಂಡು ಕಳಿಸೇ ಬಿಡ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಬಾರ್ದು, ನನ್ನ ಪ್ಲಾನ್ ಉಲ್ಟಾ ಹೊಡೆದದ. ದತ್ತ ದೃಷ್ಟಿ ದೂರ ಆಗ್ತಾರೆ ಅಂದರೆ ಇಬ್ರು ಇನ್ನೂ ಕೂಡ ಕ್ಲೋಸ್ ಆಗ್ತಿದ್ದಾರೆ. ಇಬ್ಬರನ್ನ ದೂರ ಮಾಡೋಕ್ಕೆ ಆಗದಿರೋ ಪರಿಸ್ಥಿತಿಯಷ್ಟು ಅವರಿಬ್ರು ಕ್ಲೋಸ್ ಆಗ್ತಿದ್ದಾರೆ. ನನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ, ಇಲ್ಲ ಇಷ್ಟಕ್ಕೆ ನಾನು ಸುಮ್ಮನಿರೋದಿಲ್ಲ ದೃಷ್ಟಿ, ನಿನಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಶರು ಅನ್ಕೋತಾರೆ. ಆ ಕಡೆ ಸೀಮಾ ಸತ್ಯ ಹೇಳಬೇಕು ಅನ್ಕೊಂಡ್ರೆ ಜೀವ ಭಯದಿಂದ ಸತ್ಯ ಹೇಳ್ತಿಲ್ಲ. ಇಲ್ಲಿ ಅಪ್ಪ ಯಾರು ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಅಂದಾಗ ಯಾರು ನನ್ನನ್ನು ದತ್ತನ ಹೆಂಡತಿ ಅನ್ಕೊಂಡು ಅಟ್ಯಾಕ್ ಮಾಡಿಬಿಟ್ರು ಅಂತಾರೆ. ಈ ಕಡೆ ಹಾಗಿದ್ರೆ ಗುರಿ ದೃಷ್ಟಿ ಆಗಿದ್ಲ ಅಂತ ಅಪ್ಪಂಗೆ ಶಾಕ್ ಆಗುತ್ತೆ. ಈ ಕಡೆ ಸೀಮಾ ತುಂಬ ಒಳ್ಳೆಯವಳಾಗಿದ್ದಾಳೆ, ಅದೇ ಕಾರಣಕ್ಕೆ ಇಷ್ಟು ದಿನ ಸ್ವಾರ್ಥಿಯಾಗಿ ಸುಳ್ಳು ಹೇಳ್ತಿದ್ದೆ, ಇವತ್ತು ಜೀವ ಭಯಕ್ಕೆ ಸುಳ್ಳು ಹೇಳ್ತಿದ್ದೀನಿ. ಏನಾದರೂ ಮಾಡಿ ಸತ್ಯ ಹೇಳಬೇಕಲ್ಲ, ಏನು ಮಾಡಲಿ ಅಂತ ಸೀಮಾ ಯೋಚನೆ ಮಾಡ್ತಿದ್ದಾಳೆ. ಇದೆಲ್ಲದರ ನಡುವೆ ಬೆಳಗ್ಗೆ ಆಗತ್ತೆ. ಈ ಕಡೆ ದತ್ತನನ್ನ ಹೊರಗಡೆ ಕಳಿಸೋದಕ್ಕೆ ಎಲ್ಲ ರೀತಿಯ ಪ್ಲಾನ್ ಮಾಡ್ಕೋತಿದ್ದಾರೆ ಶರು. ಅದಕ್ಕೆ ಪ್ರಕಾರವಾಗಿ ಸೈಲೆಂಟ್ ಕೂಡ ದತ್ತನನ್ನ ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಹಬ್ಬಕ್ಕ ಬಂದಿದ್ದೆ, ನೀನು ನಿನ್ನ ಹೆಂಡತಿ ಇಬ್ರು ಕೂಡ ಸಮಯವನ್ನ ಒಳ್ಳೆ ರೀತಿ ಟೈಮ್ ಸ್ಪೆಂಡ್ ಮಾಡಿ ಇವತ್ತು ಹಬ್ಬದ ಅಡುಗೆ ಮಾಡೋಣ ಅಂತ ಹೇಳಿ ಹಬ್ಬಕ್ಕ ಹೇಳ್ತಾರೆ. ಅದೇ ಟೈಮ್ಗೆ ದೃಷ್ಟಿ ಬರ್ತಾರೆ. ಬಿಳಿ ದೃಷ್ಟಿಯ ಸೌಂದರ್ಯಕ್ಕೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕ್ಲೀನ್ ಬೋಲ್ಡ್ ಆಗ್ತಿದ್ದಾರೆ. ದೃಷ್ಟಿಯನ್ನೇ ತಿನ್ಕೊಳ್ಳೋ ರೀತಿ ನೋಡ್ತಿದ್ದಾರೆ. ಇತ್ತ ಕಡೆ ಶರು ಅಂತೂ ನೋಡು ನೋಡು ಇನ್ನೆಷ್ಟೊತ್ತು ನೋಡ್ತೀಯ, ನಿನಗೆ ಮುಹೂರ್ತ ಇಟ್ಟಿದ್ದೀನಿ, ನಿನ್ನ ಕತೆ ಇವತ್ತೇ ಮುಗಿಯತ್ತೆ, ನೀನು ಇವತ್ತು ವಾಪಸ್ ಬಂದರೆ ತಾನೆ ಅಂತ ಶರು ಅನ್ಕೋತಾರೆ. ಈ ಕಡೆ ಹಬ್ಬಕ್ಕ ಏನಪ್ಪ ಬರೀ ನೋಡಿದ್ರಲ್ಲೇ ಕಾಲ ಕಳೆದ್ಬಿಟ್ರೆ ಹೇಗೆ, ನನಗೂ ಒಂದು ಮೊಮ್ಮಗು ಕೊಡಿ ಅಂತ ಹೇಳ್ತಾರೆ. ನನ್ನ ಹೆಂಡತಿ ಒಪ್ಕೊಂಡ್ರೆ ನಾ I am ready ಅಂತ ಹೇಳ್ತಿದ್ದಾರೆ ದತ್ತ. ನಿಜವಾಗ್ಲೂ ಕೂಡ ಇಲ್ಲಿ ದತ್ತ ದೃಷ್ಟಿ ಇಬ್ಬರು ಕೂಡ ಕ್ಲೋಸ್ ಆಗಿರೋದು ನೋಡಿದೆ. ಇಲ್ಲಿ ದತ್ತ ದೃಷ್ಟಿಯನ್ನ ನೋಡ್ತಾ ತನ್ನ ಹೆಂಡತಿಯ ಸೌಂದರ್ಯವನ್ನ ಹೊಗಳುತ್ತಿರೋದು ನೋಡಿದೆ. ಇಲ್ಲಿ ನೇತ್ರ ಅಂತೂ ಒಂದಿನಾದ್ರೂ ಬಜರಂಗಿ ಈ ರೀತಿ ನನ್ನ ಬಗ್ಗೆ ಮಾತಾಡದ್ನ, ನನ್ನ ಸೌಂದರ್ಯ ಹೊಗಳದ್ನ, ಅಲ್ಲಿ ಬ್ರೋ ನೋಡು ಹೆಂಗೆ ಆ ದೃಷ್ಟಿ ನೋಡ್ಕೊಂಡು ಅವಳ ಸೌಂದರ್ಯನ ಹೊಗಳುತ್ತಿದ್ದಾನೆ ಅಂತ ಹೇಳಿ ಅನ್ಕೋತಿದ್ದಾಳೆ. ಈ ಕಡೆ ದೃಷ್ಟಿ ನಾಚಿ ನೀರಾಗ್ತಿದ್ದಾಳೆ. ದೃಷ್ಟಿ ಎಷ್ಟು ಸುಂದರವಾಗಿದೆ ಮಗಳೇ, ತುಂಬಾನೇ ಸುಂದರವಾಗಿದೆಯಾ ಅಂತ ಹೇಳಿ ಹಾಡಿ ಹೊಗ್ಳುತ್ತಿದ್ದಾರೆ ಹಬ್ಬಕ್ಕ. ಈ ಕಡೆ ನಮ್ಮಮ್ಮ ಆ ಸು ದೃಷ್ಟಿ ಸೌಂದರ್ಯನ ಹೊಗಳುತ್ತಿದ್ದಾರಲ್ವ, ಎಷ್ಟೊತ್ತು ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ತೀನಿ ಅಂತ ಶರು ಅನ್ಕೋತಾರೆ. ಇದರ ನಡುವೆ ಮನೆಯಲ್ಲಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದರೆ ಇಲ್ಲಿ ಹೇಮ ಹಾಗೆ ಶರು ಇಬ್ಬರು ಕೂಡ ದೃಷ್ಟಿ ನಾ ಕೆದಕ್ಬೇಕು ಕೆಡಕ್ಬೇಕು ಅಂತಾನೆ ದತ್ತ. ಹಾಗೆ ಹೀಗೆ ಅವನು ಬೀದಿಲಿ ಬಿದ್ದಿದ್ದ ಅನಾಥ, ಅವನೊಬ್ಬ ರೌಡಿ, ಅವನೊಬ್ಬ ಪರೋಡಿ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಸಹಿಸುವಷ್ಟು ಸಹಿಸಿದಂಥ ದೃಷ್ಟಿ ಸೈಲೆಂಟ್ ಆಗಿದ್ದಂಥವಳು ರೆಬಲ್ ಆಗಿ ವೈಲೆಂಟ್ ಆಗಿದ್ದ ಇಲ್ಲಿ ಶರು ಮತ್ತು ಹೇಮಾಗೆ ತರಾಟೆಗೆ ತಗೊಂಡು ಇಷ್ಟು ದಿನ ನಡೆದಿದ್ದು ಇತಿಹಾಸ ಅಲ್ಲ, ಇನ್ನು ಮುಂದೆ ನಡೆಯೋದು ಇತಿಹಾಸ, ನನ್ನ ಗಂಡನ ಬಗ್ಗೆ ಮಾತಾಡೋಕೆ ನೀನು ಯಾರು ಅಂತ ಹೇಳಿ ರೆಬಲ್ ಆಗಿದ್ದಾಳೆ. ಜೊತೆಗೆ ನನ್ನ ಗಂಡ ರೌಡಿಸಮ್ನ ಬಿಡ್ತಾರೆ, ಇದು ನನ್ನ ಹಾಸನಾಂಬೆ ಮೇಲೆ ಆಣೆ ಅಂತ ಪ್ರಮಾಣ ಮಾಡ್ತಿದ್ದಾಳೆ. ಕೊನೆಗೂ ತನ್ನ ಗಂಡನನ್ನ ಸರಿದಾರಿಯ ತರೋ ಪ್ರಯತ್ನಕ್ಕೆ ಮುಂದಾಗಿದ್ದಾಳೆ ದೃಷ್ಟಿ. ಅದರ ಜೊತೆಗೆ ಇಲ್ಲಿ ದತ್ತನ ಬಳಿ ಹೋಗಿದ್ದೆ ಪ್ರೀತಿಯಿಂದ ಮಾತಾಡಿ ಶರುವಿನ ನಿಜ ಬಣ್ಣವನ್ನ ಬಯಲು ಮಾಡುವುದಕ್ಕೆ ಸಿದ್ಧತೆಯನ್ನ ಮಾಡ್ಕೋತಿದ್ದಾಳೆ. ಹಾಗಿದ್ರೆ ದೃಷ್ಟಿಯ ಬಾಣಕ್ಕೆ ನಿಜವಾಗ್ಲೂ ಶರು ವಿಲವಿಲ ಅಂತ ಒದ್ದಾಡ್ಲೇಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.